ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಡಬಲ್ ಕಲರ್ ಸ್ಯಾಟಿನ್ ರಿಬ್ಬನ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಹಾರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ, ನಾನಿಲ್ಲಿ ಎರಡು ಕಲರ್ ಸ್ಯಾಟಿನ್ ರಿಬ್ಬನ್ನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನೋಡಿ ಹೀಗೆ ಸ್ವಲ್ಪ ಬರ್ನ್ ಮಾಡ್ಕೊಬಿಡ್ತಾ ಇದ್ದೀನಿ, ಇಲ್ಲಾಂದರೆ ಬಿಚ್ಚೋಗುತ್ತೆ. ನೆಕ್ಸ್ಟು ನೋಡಿ, ಎರಡು ಕಲರ್ ಸ್ಯಾಟಿನ್ ರಿಬ್ಬನ್ನ ಹೀಗೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ದಾರನ ತೊಗೊಂಡ್ಬಿಟ್ಟು ಇಲ್ಲಿ ರಿಂಗನ್ನ ಹಾಕಿ ನಾಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ರಿಂಗ್ ಹಾಕಿ ಆದಮೇಲೆ ಈ ರೀತಿಯ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಾನು 4 ಬೀಡ್ಸ್ನ ತೊಗೊಂಡಿದ್ದೀನಿ. ಹೀಗೆ ನೋಡಿ. ನೆಕ್ಸ್ಟು ಸ್ಯಾಟಿನ್ ರಿಬ್ಬನ್ನ ಹೀಗೆ ಮೇಲ್ಮುಖ ಇದು ಶೈನಿಂಗ್ ಇರತ್ತಲ್ಲ ಹಾಗೆ ಬರೋ ಹಾಗೆ ಹೀಗೆ ಇಟ್ಕೋಬೇಕು. ನಂತರ ಇದನ್ನು ಹೀಗೆ ಇಡಬೇಕು. ಅಂದರೆ ನೋಡಿ, ಒಂದು ಕಾಲು ಇಂಚ್ಗಿಂತ ಅಷ್ಟೇ ಇಟ್ಕೊಂಡ್ರೆ ಸಾಕಾಗತ್ತೆ. ಹೀಗೆ ಇಟ್ಕೊಂಡು ತುಂಬ ಹತ್ತತ್ರಕ್ಕೆ ಹೀಗೆ ರನ್ನಿಂಗ್ ಸ್ಟಿಚ್ ಥರ ಹಾಕ್ಕೊಂಡು ಹೋಗ್ಬೇಕು. ಮತ್ತು ಹೀಗೆ ಕರೆಕ್ಟಾಗಿ ಇಟ್ಕೋಬೇಕು. ಹೀಗೆ ಆದಷ್ಟು ಈ ಸೂಜಿ ಏನಿರುತ್ತೆ ಈ ಥರ ಲಾಂಗು ನೋಡಿ, ಮತ್ತು ಈ ಥರ ತೆಳು ಇರುತ್ತಲ್ಲ ಆ ಥರದ್ದು ತಗೋಬೇಕಾಗತ್ತೆ. ಆವಾಗ ನಮಗೆ ಹಾಕೋದಕ್ಕೆ ಹೀಗೆ ತುಂಬ ಈಸಿ ಆಗತ್ತೆ. ನೋಡಿ, ಮತ್ತೆ ಹೀಗಿಟ್ಕೋಬೇಕು. ಎಡಗೈಲಿ ಹೀಗಿಟ್ಕೊಂಡು ಹೀಗೆ ಹಾಕ್ತಾ ಹೋಗಬೇಕು.
ಸೀರಿಯಸ್ ಆಗ್ತಲ್ಲ, ಅದೇ ಫಸ್ಟ್ ಟೈಮ್.
ಹೀಗೆ
ಎಷ್ಟೇ ನೀವು ಒಳ್ಳೆ ಎಕ್ಸ್ಪೀರಿಯನ್ಸ್ ಪರ್ಸನ್ ಆದರೂ ಎಷ್ಟು ಕೇಸ್ ಮಾಡಿದರೆ ಅವ್ರು
ನೋಡಿ, ನಂತರ ಹೀಗೆ ಎಳ್ಕೊಂಡು ನೋಡಿ, ನೆಕ್ಸ್ಟು ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ನಂತರ ಮತ್ತೆ ಹೀಗೆ ಹಿಡ್ಕೊಂಡು ಹತ್ತತ್ರಕ್ಕೆ ರನ್ನಿಂಗ್ ಸ್ಟಿಚ್ ಥರ ಹಾಕ್ಕೊಂಡು ಹೋಗಬೇಕು. ತುಂಬ ದೂರ ಹಾಕ್ಕೊಂಡ್ರೆ ಅಷ್ಟೊಂದು ಫೋಲ್ಡಿಂಗ್ಸಲ್ಲಿ ಚೆನ್ನಾಗಿ ಕಾಣಿಸೋಲ್ಲ, ನಾವು ಟರ್ನ್ ಮಾಡ್ತಾ ಹೋಗ್ತೀವಲ್ಲ ಆಗ ಆದಷ್ಟು ಹತ್ತತ್ರಕ್ಕೆ ಹಾಕ್ಕೊಂಡು ಮಾಡ್ಕೊಂಡು ಹೋಗಬೇಕು. ನೋಡಿ, ಮತ್ತೆ ಹೀಗೆ ಎಳ್ಕೊಂಡ್ಬಿಟ್ಟು ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕು. ನೋಡಿ, ಆಲ್ಮೋಸ್ಟ್ ಫುಲ್ ಆಗ್ತಾ ಬಂದಿದೆ. ನಾನಿವಾಗ ಎಂಡಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಎರಡು ಸ್ಯಾಟಿನ್ ರಿಬ್ಬನ್ನು ಹೀಗೆ ಕಟ್ ಮಾಡ್ಕೊಂಬಿಟ್ಟು ಮತ್ತು ಸ್ವಲ್ಪ ದೀಪದಲ್ಲಿ ಸುಟ್ಕೋತಾ ಇದ್ದೀನಿ. ನಂತರ ನಿಧಾನಕ್ಕೆ ಹೀಗೆ ಎಳ್ಕೊಂಡು ನೀಟಾಗಿ ಟರ್ನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಫಸ್ಟ್ ಹಾಕಿದ್ನಲ್ಲ ಅದೇ ರೀತಿಯಾಗಿ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಮತ್ತು ಒಂದು ರಿಂಗನ್ನ ತಗೊಂಬಿಟ್ಟು ಹೀಗೆ ಇಟ್ಬಿಟ್ಟು ಚೆನ್ನಾಗಿ ಸುತ್ತಿ ಹೀಗೆ ಹೂ ಕಟ್ಟೋ ರೀತಿ ನಾಟ್ ಹಾಕಿದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಒಂದು 2-3 ಸಾರಿ ಈ ರೀತಿ ಹಾಕ್ಕೋಬೇಕಾಗತ್ತೆ. ನಂತರ ಸೂಜಿನ ತಗೊಂಬಿಟ್ಟು ಮತ್ತೆ ನಾನು ಈ ಬೀಡ್ಸ್ ಏನಿರತ್ತೆ ಅದ್ರ ಒಳಗಡೆ ಹೀಗೆ ಹಾಕ್ಕೋತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನಮಗೆ ದಾರ ಬಿಚ್ಚಿ ಹೋಗೋಲ್ಲ, ಮತ್ತು ನಾಟು ಸಹ ಕಾಣಿಸಲ್ಲ ನಾಟ್ ಹಾಕಿರೋದು, ಮತ್ತು ದಾರ ಕಟ್ ಮಾಡಿದ್ದು ಸಹ ಕಾಣಿಸೋದಿಲ್ಲ. ನೋಡಿ, ಈ ರೀತಿಯಾಗಿ ಎಳ್ಕೊಂಡು ದಾರನ ಇಲ್ಲೊಂದು ನಾಟನ್ನು ಹಾಕಿಬಿಟ್ಟು ಕಟ್ ಮಾಡ್ಕೋಬೋದು.
ನೋಡಿದ್ರಲ್ವಾ, ಗ್ರ್ಯಾಂಡಾಗಿ ಕಾಣಿಸೋವಂತಹ ಡಬಲ್ ಕಲರ್ ಸ್ಯಾಟಿನ್ ರಿಬ್ಬನ್ನ ಉಪಯೋಗಿಸ್ಕೊಂಡು ಹೇಗೆ ಸುಂದರವಾದ ಹಾರನ ಮಾಡ್ಬೋದು ಅಂತ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟೊಂದು ಸೂಪರ್ಬಾಗಿ ಕಾಣಿಸ್ತಾ ಇದೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದೇವರ ಫೋಟೋಕ್ಕೆಲ್ಲ ಈ ರೀತಿ ಹಾರನ ಮಾಡಿ ಹಾಕ್ಬೋದು, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ನೋಡಿ ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾದ ಹಾರ ಮಾಡುವ ವಿಧಾನ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.